ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು tata nano ಟ್ವಿಸ್ಟ್ ಒಂದು ಗಾಡಿ ಸೇಲಿಗೆ ಬಂದಿದೆ ವೀಕ್ಷಕರೇ. 2014 ಮಾಡಲು, 15 ರಿಜಿಸ್ಟ್ರೇಷನ್ನು. ಈ ಗಾಡಿದು ಹೆಚ್ಚಿನ ಮಾಹಿತಿ ಬೇಕಂದರೆ ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಈ ಗಾಡಿ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಫಸ್ಟು ಡೀಟೇಲ್ಸ್ ತಿಳ್ಕೊಳ್ಳಿ, ಆ ಗಾಡಿ ಬಗ್ಗೆ ಏನೇನು ಮಾಹಿತಿ ಹೇಳಿದ್ರೆ, ರೇಟ್ ಎಷ್ಟು, ಯಾವ ಲೊಕೇಶನ್ ತಿಳ್ಕೊಳ್ಳಿ. ನಿಮಗೆ ಆಮೇಲೆ ಓಕೆ ಅನಿಸಿದ್ರೆ ಮಾತ್ರ ವಿಡಿಯೋ ಕೆಳಗಡೆನೇ ಇರುತ್ತೆ ನಂಬರು, ನೀವು ಕಾಂಟ್ಯಾಕ್ಟ್ ಮಾಡ್ಕೊಬೋದು.
ಅಲ್ವಾ tata?
Tata Nano Twist XT.
ಹ್ಞೂ. Okay, ಅಂದರೆ ಇದು ಡಿಕ್ಕಿ ಬರುತ್ತೆ ಸರ್ ಇದು?
Top end version sir.
ಡಿಕ್ಕಿ ಬರುತ್ತೆ ಇದರಲ್ಲಿ?
ಹೌದು ಸರ್.
ಓಕೆ, ಟಾಪ್ ಎಂಡ್ ವರ್ಷನಾ?
ಹೌದು, ಟಾಪ್ ಎಂಡ್ ವರ್ಷನ್ನು.
ಓಕೆ.
2014.
14 ಮಾಡಲು.
ಮಾಡಲು.
ಹ್ಞೂ.
Third party.
Okay, ಮೂರು ಆಗಿದ್ದಾರೆ ಈಗ ಓನರು.
ಹೌದೌದು, ಮೂರಾಗಿದೆ.
ಓಕೆ.
ಇನ್ಸೂರೆನ್ಸು 6 ತಿಂಗಳಿದೆ.
ಹ್ಞೂ.
AC, power steering, four power window ನಾಲ್ಕು.
ನಾಲ್ಕು ಪವರ್ ವಿಂಡೋ.
ಹೌದು.
ಓಕೆ.
ಕಂಪ್ನಿ ಸಿಸ್ಟಮ್ ಇದೆ.
ಹ್ಞೂ.
ಕಿಲೋಮೀಟ್ರ್ ಬಂದು 38,000 ಓಡಿದೆ.
ಹಾಂ ಹಾಂ.
ಶೋರೂಮ್ ಹಿಸ್ಟ್ರಿ ಇದೆ ಇದು.
ಮೂರು ಓನರ್ ಆದರೂ ಶೋರೂಮ್ ಹಿಸ್ಟ್ರಿ ಇದೆಯಾ?
ಹೌದೌದು.
Okay.
Leather seat.
Okay.
Tyre 70% ಇದೆ.
ಹ್ಞೂ ಹ್ಞೂ.
ಎಕ್ಸ್ಟ್ರಾ ಫಿಟ್ಟಿಂಗ್ ಎಲ್ಲ ಇದೆ ಅದು.
ಹ್ಞೂ. ಓಕೆ, ಈಗ ಗಾಡೀಲಿ ಎಕ್ಸ್ಟ್ರಾ ಫಿಟ್ಟಿಂಗ್ಸ್ ಅಂದರೆ ಏನೇನು ಬರುತ್ತೆ ಸರ್ ಅದರಲ್ಲಿ?
ಮೇಲ್ಗಡೆ ಟಾಪಲ್ಲಿ ಮತ್ತು ಸೈಡಲ್ಲಿ ಮತ್ತು ಹ್ಯಾಂಡಲ್ ಪವರ್ ಸ್ಟೇರಿಂಗ್ ಇದೆಯಲ್ಲ, ಸ್ಟೇರಿಂಗ್ ಹತ್ರ.
ಹ್ಞೂ. ಹಾಂ ಹಾಂ ಹಾಂ.
ಹ್ಞೂ.
ಓಕೆ, ಏನೋ ಟಿಂಕರಿಂಗ್ ಕೆಲಸ ಇದೆಯಾ ಗಾಡಿದು?
ಏನೂ ಇಲ್ಲ ಸರ್, ಗುಡ್ ಕಂಡೀಷನ್ ಚೆನ್ನಾಗಿದೆ.
ಹಾಂ, ಇದು ತಗೊಳ್ಳೋದು ಏನು ಖರ್ಚಿಲ್ಲ?
ಇಲ್ಲ ಸರ್, ಒಂದು ರೂಪಾಯಿ ಖರ್ಚಿಲ್ಲ.
ಪ್ಯೂರ್ ಪೆಟ್ರೋಲಾ?
ಹಾಂ sir, pure petrol.
Okay, ಗಾಡಿ ಇರೋದೆಲ್ಲಿ ಸರ್ ಇದು?
Nagarbhavi sir.
Nagarbhavi, Bengaluru.
Bangalore Annapoorneshwari Nagar.
Okay, ಏನು ಹೇಳ್ತೀರಿ ಗಾಡಿ ರೇಟು?
ನಾವು 165 ಹೇಳ್ತಾ ಇದ್ದೀವಿ ಸರ್.
1,65,000.
1,65,000 ಹೇಳ್ತಾ ಇದ್ದೀವಿ.
ಹ್ಞೂ.
ಫೈನಲ್ಲು ನಿಮ್ಮ ಕಡೆಯಿಂದ ಬಂದರೆ 1.55ಕ್ಕೆ ಕೊಡ್ತೀವಿ.
1.55.
ಹೌದು.
ಓಕೆ, ಕಾಂಟ್ಯಾಕ್ಟ್ ನಂಬರ್ ಇದೆ ಹಾಕಿರಲಾ?
ಹಾಂ ಸರ್, ಆಯ್ತು.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಈ ವಿಡಿಯೋ ಕೆಳಗಡೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವ್ರಿಗೆ ಫೋನ್ ಮಾಡ್ಕೊಂಬಿಟ್ಟು ಇನ್ನೇನಾದರೂ ಹೆಚ್ಚಿನ ಮಾಹಿತಿ ಬೇಕಂದರೆ ಡೈರೆಕ್ಟ್ ಅವ್ರನ್ನೇ ಕೇಳ್ಕೊಬೋದು ವೀಕ್ಷಕರೇ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲಿಗಿತ್ತಂದರೆ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರಾಗಿ ತೆಗೆದ್ಬಿಟ್ಟು ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ ವೀಕ್ಷಕರೇ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿಲ್ಲ, ಇದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ಕೂಡ ರಿಸೀವ್ ಮಾಡಲ್ಲ. ಯಾಕಂದರೆ ಇದು ಬರೀ ವಾಟ್ಸಪ್ ಸಂಖ್ಯೆ ಇರುತ್ತೆ ಅಷ್ಟೇ.
ನಿಮ್ಮ ಗಾಡಿ ಸೇಲ್ಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರ್ ಫೋಟೋಸ್ ಕಳಿಸಿ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಇದೇ ಥರ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು ವೀಕ್ಷಕರೇ. ಇನ್ನು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಲ್ಲ ಯಾರಾದರೂ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ ಅಂತರ್ ಕೂಡ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ವಿಡಿಯೋ ಮುಗಿಸ್ತದೆ. Thank you.